ನಮಸ್ಕಾರ ಸ್ನೇಹಿತರೆ, welcome to unstoppable Kannada. ಲಿಂಗಾಯತರು ಹಿಂದೂಗಳ ಇಂಥದ್ದೊಂದು ಪ್ರಶ್ನೆ ಈಗ ಮುನ್ನೆಲೆಗೆ ಬರುತ್ತಿದೆ. ಇದಕ್ಕೆ ಪ್ರಮುಖ ಕಾರಣ ಕರ್ನಾಟಕ ಸರ್ಕಾರ ಕೈಗೊಂಡ ಜಾತಿ ಸಮೀಕ್ಷೆ. ಜಾತಿ ಸಮೀಕ್ಷೆ ಅಷ್ಟೇ ಅಲ್ಲದೆ ಹಿಂದೆಯೂ ಕೂಡ ಲಿಂಗಾಯತರನ್ನ ಹಿಂದೂ ಧರ್ಮದಿಂದ ಬೇರ್ಪಡಿಸಿ ಪ್ರತ್ಯೇಕ ಲಿಂಗಾಯತ ಧರ್ಮ ಸ್ಥಾಪನೆಗೆ ಸಾಕಷ್ಟು ಹೋರಾಟಗಳು ನಡೆದಿವೆ. ಹಾಗಾದರೆ ಲಿಂಗಾಯತ ಧರ್ಮ ಸ್ಥಾಪನೆಯಾದಾಗ ಹಿಂದೂ ಧರ್ಮದ ಅಂಗವಾಗಿತ್ತೇ ಅಥವಾ ಲಿಂಗಾಯತ ಧರ್ಮ ಕಾಲ ಕಳೆದಂತೆ ಹಿಂದೂ ಧರ್ಮದ ಭಾಗವಾಯಿತೇ ಎಂಬುದನ್ನು ಇಲ್ಲಿ ನೋಡೋಣ. ನಮಗೆಲ್ಲ ತಿಳಿದಿರುವಂತೆ ಲಿಂಗಾಯತ ಧರ್ಮವನ್ನು 12ನೇ ಶತಮಾನದಲ್ಲಿ ಜೀವಿಸಿದಂತಹ ಬಸವಣ್ಣವರು ಸ್ಥಾಪನೆ ಮಾಡಿದರು. ಇವರು ಕಳಚೂರಿನ ರಾಜನಾದ ಬಿಜ್ಜಳರ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಲಿಂಗಾಯತ ಧರ್ಮ ಸ್ಥಾಪನೆಗೆ ಪ್ರಮುಖ ಕಾರಣವೆಂದರೆ ಆ ಕಾಲದ ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ಕಟ್ಟುಪಾಡುಗಳು ಹಾಗೂ ಯಜ್ಞ ಹೋಮಗಳು ಇತ್ಯಾದಿ ಆಚರಣೆಗಳು ಸಮಾಜದಲ್ಲಿ ಗಾಢವಾಗಿ ಬೇರೂರಿದ್ದವು. ಇವುಗಳನ್ನು ಬೇರು ಸಮೇತ ಕಿತ್ತು ಹಾಕಲು ಬಸವಣ್ಣವರು ಈ ಧರ್ಮವನ್ನು ಸ್ಥಾಪನೆ ಮಾಡಿದರು. ಕಾಯಕದ ತತ್ವದ ಮೇಲೆ ಈ ಧರ್ಮ ಪ್ರಸಿದ್ಧಿಯನ್ನು ಪಡೆಯಿತು. ಇಷ್ಟಲಿಂಗಧಾರಣೆ, ಸಮಾನುಭಾವ, ವಚನ ಸಾಹಿತ್ಯ, ಕಾಯಕ ದಾಸೋಹ ಎಂಬ ಇತ್ಯಾದಿ ತತ್ವದ ಮೇಲೆ ಈ ಧರ್ಮ ನೆಲೆಯೂರಿತ್ತು. ಹಾಗೂ ಅಕ್ಕ ಮಹಾದೇವಿ, ಅಲ್ಲಮಪ್ರಭು, ಚನ್ನಬಸವಣ್ಣ, ಸಿದ್ದರಾಮೇಶ್ವರರಂತಹ ಪ್ರಸಿದ್ಧ ವಚನಕಾರರು ಈ ಧರ್ಮದ ಅನುಯಾಯಿಗಳಾಗಿದ್ದರು. ಆದರೆ ಇಲ್ಲಿ ಗಮನಿಸಬೇಕಾದ ಸಂಗತಿ ಎಂದರೆ ಬಸವಣ್ಣವರು ಶೈವ ಧರ್ಮದ ಸಂಪ್ರದಾಯ ಹೊಂದಿರುವ ಮನೆತನದಲ್ಲಿ ಜನಿಸಿದರು. ಹಾಗಾಗಿ ಲಿಂಗಾಯತರನ್ನು ಶೈವ ಪಂಥದವರೆಂದು ಕೂಡ ಕರೆಯಲಾಗುತ್ತಿತ್ತು. ಹಾಗಾದರೆ ಶೈವರು ಮತ್ತು ಲಿಂಗಾಯತರಿಗಿರುವ ವ್ಯತ್ಯಾಸವೇನು? ಶೈವರು ಹಿಂದೂ ಧರ್ಮದ ಒಂದು ಭಾಗವಾಗಿದ್ದಾರೆ. ಆದರೆ ಲಿಂಗಾಯತರು 12ನೇ ಶತಮಾನದಲ್ಲಿ ಬಸವಣ್ಣವರು ಸ್ಥಾಪಿಸಿದ ಸ್ವತಂತ್ರ ಧಾರ್ಮಿಕ ಚಳುವಳಿಯ ಪ್ರತಿಫಲವಾಗಿದ್ದಾರೆ. ಇನ್ನು ಶೈವರು ಶಿವನು ಪರಮೇಶ್ವರನು ಎಂದು ಆರಾಧಿಸುತ್ತಾ ವೇದ, ಆಗಮ ಸಂಪ್ರದಾಯ, ಪೂಜೆ, ಹೋಮ, ಯಜ್ಞ ಇತ್ಯಾದಿ ಕ್ರಮಗಳನ್ನು ಆಚರಿಸುತ್ತಾರೆ. ಆದರೆ ಲಿಂಗಾಯತರು ಇಷ್ಟಲಿಂಗಧಾರಣೆಯ ಮೂಲಕ ನೇರವಾಗಿ ಶಿವಭಕ್ತಿ ಮಾಡುತ್ತಾ ವೇದ, ಹೋಮ, ಯಜ್ಞ, ಜಾತಿ ಭೇದಗಳನ್ನು ತಿರಸ್ಕರಿಸುತ್ತಾರೆ. ಶೈವರು ದೇವಸ್ಥಾನಗಳಲ್ಲಿ ಶಿವಲಿಂಗ, ನಂದಿ, ಪಾರ್ವತಿ, ಗಣಪತಿ ಮುಂತಾದ ದೇವತೆಗಳನ್ನು ಪೂಜಿಸುತ್ತಾರೆ. ಹಾಗೂ ಜಾತಿ ಪದ್ಧತಿ ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ವರ್ಗೀಕರಣವನ್ನು ಒಪ್ಪುತ್ತಾರೆ. ಆದರೆ ಲಿಂಗಾಯತರು ದೇವಸ್ಥಾನ ಕೇಂದ್ರಿತ ಪೂಜೆಗಿಂತ ಪ್ರತಿಯೊಬ್ಬ ಭಕ್ತನು ತಾನು ಧರಿಸಿದ ಇಷ್ಟಲಿಂಗವನ್ನೇ ಪೂಜಿಸುತ್ತಾನೆ. ಹಾಗೂ ಬಸವಣ್ಣವರು ಜಾತಿ ಭೇದ, ಅಸ್ಪೃಶ್ಯತೆ ತಿರಸ್ಕರಿಸಿ ಸಮಾನುಭಾವವನ್ನು ಸಾರಿದರು. ಶೈವರಿಗೆ ವೇದ, ಆಗಮ, ಪುರಾಣ ಇತ್ಯಾದಿ ಗ್ರಂಥಗಳು ಆಧಾರವಾಗಿದ್ದರೆ ಲಿಂಗಾಯತರಿಗೆ ಶರಣರ ವಚನ ಸಾಹಿತ್ಯ ಮುಖ್ಯ ಧಾರ್ಮಿಕ ಗ್ರಂಥವಾಗಿದೆ.
ಶೈವರು ಮರಣದ ನಂತರ ದಹನ ಕ್ರಿಯೆಯನ್ನು ಅನುಸರಿಸಿದರೆ ಲಿಂಗಾಯತರು ಬಹುಪಾಲು ಹೂಳುವ ಪದ್ಧತಿಯನ್ನು ಅನುಸರಿಸುತ್ತಾರೆ. ಇದಷ್ಟೇ ಅಲ್ಲದೆ ಶೈವರು ಹಿಂದೂ ಧರ್ಮದ ಒಂದು ಪಂಥವೆಂದು ಕರೆಯುತ್ತಾರೆ. ಆದರೆ ಲಿಂಗಾಯತರಲ್ಲಿ ಕೆಲವರು ಹಿಂದೂ ಧರ್ಮದ ಶೈವ ಪಂಥದವರೆಂದು ಹಾಗೂ ಇನ್ನು ಕೆಲವರು ಇದನ್ನು ಸ್ವತಂತ್ರ ಧರ್ಮವೆಂದು ವಾದಿಸುತ್ತಾರೆ. ಸ್ನೇಹಿತರೆ, ಈ ಮೇಲಿನ ವ್ಯತ್ಯಾಸಗಳನ್ನು ಗಮನಿಸಿದಾಗ ನಮಗೆ ತಿಳಿಯುವುದೇನೆಂದರೆ ಬಸವಣ್ಣವರು ಹಿಂದೂ ಧರ್ಮದಲ್ಲಿ ಜನಿಸಿದರೂ ಕೂಡ ಅಲ್ಲಿನ ಜಾತಿ ಪದ್ಧತಿ, ಕಟುವಾದ ಆಚರಣೆಗಳು, ಅಸ್ಪೃಶ್ಯತೆ, ಹೋಮ ಹವನಗಳಿಂದ ಜನಸಾಮಾನ್ಯರಿಗೆ ಮುಕ್ತಿ ಕೊಡಿಸಲು ಸ್ವತಂತ್ರ ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿದರು. ಆದರೆ ಬಸವಣ್ಣವರ ಮರಣದ ನಂತರ ಬಸವಣ್ಣವರ ಸೋದರಳಿಯ ಚನ್ನಬಸವಣ್ಣವರು ಸಮುದಾಯವನ್ನು ಸಂಘಟಿಸಿ ವೀರಶೈವ ಸಮುದಾಯವನ್ನು ಮುಖ್ಯವಾಹಿನಿಯ ಹಿಂದೂ ಧರ್ಮದ ಸಂಸ್ಕೃತಿಯ ಕಡೆಗೆ ಸಾಗಿಸಿದರು. ಹಾಗೂ ಶೈವ ಧರ್ಮದ ಮೂಲದಲ್ಲಿ ಬಸವಣ್ಣವರ ಪಾತ್ರವನ್ನು ಕಡಿಮೆಗೊಳಿಸಲಾಯಿತು. ಹಾಗೂ ವೀರಶೈವ ಧರ್ಮದ ಮೂಲವನ್ನು 5 ಪಂಚಾಚಾರ್ಯರು ವಿವಿಧ ಯುಗದಲ್ಲಿ ಭೂಮಿಗೆ ಶೈವ ಧರ್ಮವನ್ನು ಕಲಿಸಲು ಇಳಿದರು ಎಂಬ ಪುರಾಣವನ್ನು ಅಭಿವೃದ್ಧಿಪಡಿಸಲಾಯಿತು. ಕಾಲಾನಂತರದಲ್ಲಿ 15-17ನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತರು ಪುನರುಜ್ಜೀವನವನ್ನು ಪಡೆದರು. ಹಾಗೂ 1369ರಲ್ಲಿ ವಿಜಯನಗರದ ಅರಸ ಒಂದನೇ ಬುಕ್ಕರಾಯನ ಕಾಲದಲ್ಲಿ ಬಸವಣ್ಣವರ ಜೀವನ ಚರಿತ್ರೆಯಾದ ಬಸವ ಪುರಾಣವನ್ನು ತೆಲುಗುವಿನಿಂದ ಕನ್ನಡಕ್ಕೆ ಅನುವಾದಿಸಿ ಅದನ್ನು ವಿಸ್ತರಿಸಲಾಯಿತು. ನಂತರದ ಅವಧಿಯಲ್ಲಿ ವಿಜಯನಗರ ಪತನವಾಗಿ ಲಿಂಗಾಯತ ರಾಜವಂಶವಾದ ಕೆಳದಿ ರಾಜವಂಶ ಮುನ್ನೆಲೆಗೆ ಬಂದಿತು ಮತ್ತು ಇವರ ಕಾಲದಲ್ಲಿ 16-18ನೇ ಶತಮಾನದಲ್ಲಿ ಲಿಂಗಾಯತ ದೇವಾಲಯಗಳನ್ನು ನಿರ್ಮಿಸಿದರು ಹಾಗೂ ಅದ್ವೈತ ಶೃಂಗೇರಿ ಮಠದಂತಹ ಪ್ರಮುಖ ಹಿಂದೂ ಮಠಗಳನ್ನು ಕೂಡ ನಿರ್ಮಿಸಿದರು. ಇನ್ನು 19ನೇ ಶತಮಾನದ ಆರಂಭಿಕ ದಶಕಗಳಲ್ಲಿ ಬ್ರಿಟಿಷರ ಆಳ್ವಿಕೆಯ ಸಮಯದಲ್ಲಿ ಅಲ್ಲಿನ ಅಧಿಕಾರಿಗಳು ಲಿಂಗಾಯತರನ್ನು ಹಿಂದೂ ಜಾತಿಗಳ ಸಮೂಹ ಎಂದು ಬಣ್ಣಿಸಿದರು. ಹಾಗೂ 1881ರ ಬ್ರಿಟಿಷ್ ಭಾರತದ ವಸಾಹತುಶಾಹಿ ಯುಗದ ಜನಗಣತಿಯಲ್ಲಿ ಲಿಂಗಾಯತರನ್ನ ಶೂದ್ರರೆಂದು ಪಟ್ಟಿ ಮಾಡಲಾಯಿತು. MN Srinivas ಅವರ ಪ್ರಕಾರ ಲಿಂಗಾಯತರು ಸಾಂಪ್ರದಾಯಿಕವಾಗಿ ತಮ್ಮನ್ನು ಬ್ರಾಹ್ಮಣರಿಗೆ ಸಮಾನರು ಎಂದು ನಂಬಿದ್ದರು ಹಾಗೂ ಕೆಲವು ಸಾಂಪ್ರದಾಯಿಕ ಲಿಂಗಾಯತರು ಬ್ರಾಹ್ಮಣರ ವಿರೋಧಿಗಳಾಗಿದ್ದರು. ಅವರು ಬ್ರಾಹ್ಮಣರು ಬೇಯಿಸಿದ ಅಥವಾ ನಿರ್ವಹಿಸಿದ ಆಹಾರವನ್ನು ತಿನ್ನುತ್ತಿರಲಿಲ್ಲ ಎಂದು ಶ್ರೀನಿವಾಸರ ಅಭಿಪ್ರಾಯವಾಗಿದೆ. 1881ರ ಜನಗಣತಿಯಲ್ಲಿ ಶೂದ್ರ ವರ್ಗಕ್ಕೆ ಸೇರಿಸಲ್ಪಟ್ಟ ನಂತರ ಲಿಂಗಾಯತರು ಉನ್ನತ ಜಾತಿ ಸ್ಥಾನಮಾನ ಕೋರಿದರು. ಇಂತಹ ಸಂದರ್ಭದಲ್ಲಿ ಕೆಲವು ಬ್ರಾಹ್ಮಣರು ಇದಕ್ಕೆ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದರು ಹಾಗೂ ಲಿಂಗಾಯತರೆಂದರೆ ಬ್ರಾಹ್ಮಣರಲ್ಲ, ಅವರು ಬಟ್ಟೆ ಒಗೆಯುವವರು, ವ್ಯಾಪಾರಿಗಳು, ರೈತರು ಎಂಬ ಅನೇಕ ಆಕ್ಷೇಪಣೆ ವ್ಯಕ್ತಪಡಿಸಿದರು. ಆದರೆ ಲಿಂಗಾಯತರು ದಶಕಗಳ ಹೋರಾಟದ ಫಲವಾಗಿ 1926ರಲ್ಲಿ ಬಾಂಬೆ ಹೈಕೋರ್ಟ್ ವೀರಶೈವ ಲಿಂಗಾಯತರು ಶೂದ್ರರಲ್ಲ ಎಂಬ ತೀರ್ಪು ನೀಡಿತು.
20ನೇ ಶತಮಾನದ ಆರಂಭದಲ್ಲಿ ಲಿಂಗಾಯತರು ತಮ್ಮ ಸಾಮಾಜಿಕ ಸ್ಥಾನಮಾನ ಹೆಚ್ಚಿಸಲು ಪ್ರಯತ್ನಿಸಿದರು ಹಾಗೂ ಅವರ ಚಿಂತನೆಗಳು ಬ್ರಾಹ್ಮಣ ಪ್ರಾಬಲ್ಯದ ಹಿಂದೂ ಸಂಸ್ಕೃತಿಯಿಂದ ಭಿನ್ನವಾಗಿವೆ ಎಂದು ಒತ್ತಿ ಹೇಳಿದರು. 1910ರ ದಶಕದಲ್ಲಿ ಬಸವಣ್ಣವರು ಮತ್ತು ಅಲ್ಲಮರನ್ನ ಲಿಂಗಾಯತರ ಸ್ಥಾಪನಾ ಸ್ತಂಭಗಳು ಎಂದು ನಿರೂಪಿಸಿದರು. ಪ್ರತ್ಯೇಕ ಧಾರ್ಮಿಕ ಗುರುತು 21ನೇ ಶತಮಾನ. ರಾಮಾನುಜನ್ ಅವರ ಪ್ರಕಾರ 1950ರ ಭಾರತೀಯ ಸಂವಿಧಾನದಲ್ಲಿ ಲಿಂಗಾಯತರಿಗೆ ಪ್ರತ್ಯೇಕ ಪ್ರವೇಶ ದೊರೆತಾಗ ಲಿಂಗಾಯತರು ಹಿಂದೂಗಳಿಂದ ಪ್ರತ್ಯೇಕವಾದ ಧರ್ಮವನ್ನು ಹೊಂದಿದ್ದಾರೆ ಎಂದು ತೋರಿಸಲು ಆಧುನಿಕ ಪ್ರಯತ್ನ ಮಾಡಲಾಯಿತು. ಆದರೆ ಆ ಸಂದರ್ಭದಲ್ಲಿ ಸಂವಿಧಾನದಲ್ಲಿ ಲಿಂಗಾಯತರಿಗೆ ಯಾವುದೇ ಪ್ರತ್ಯೇಕ ಧರ್ಮದ ಸ್ಥಾನಮಾನ ನೀಡಿರಲಿಲ್ಲ. ಇನ್ನು 2000ನೇ ಇಸವಿಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾವು ವೀರಶೈವ ಅಥವಾ ಲಿಂಗಾಯತರು ಹಿಂದೂಯೇತರ ಧರ್ಮವೆಂದು ಗುರುತಿಸಲು ಮತ್ತು ಜನಗಣತಿಯಲ್ಲಿ ಪ್ರತ್ಯೇಕ ಪಟ್ಟಿಗಾಗಿ ಅಭಿಯಾನವನ್ನು ಆರಂಭಿಸಿದರು. ಧಾರ್ಮಿಕ ಅಲ್ಪಸಂಖ್ಯಾತರಾಗಿ ಗುರುತಿಸುವುದರಿಂದ ಲಿಂಗಾಯತರು ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರಿಗೆ ಸಂವಿಧಾನ ನೀಡಿರುವ ಶಿಕ್ಷಣ ಸಂಸ್ಥೆಗಳನ್ನು ತೆಗೆಯುವ ಮತ್ತು ನಿರ್ವಹಿಸುವ ಹಕ್ಕುಗಳಿಗೆ ಅರ್ಹರಾಗುತ್ತಾರೆ ಎಂಬುದು ಇದರ ಆಶಯವಾಗಿತ್ತು. 2013ರಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಲಿಂಗಾಯತರನ್ನು ಪ್ರತ್ಯೇಕ ಧಾರ್ಮಿಕ ಸಮುದಾಯವೆಂದು ಗುರುತಿಸಲು ಹೋರಾಟವನ್ನು ತೀವ್ರಗೊಳಿಸಿದರು ಹಾಗೂ ಲಿಂಗಾಯತರು ಹಿಂದೂ ಧರ್ಮವು ಪ್ರಚಾರ ಮಾಡುವ ಸಾಮಾಜಿಕ ತಾರತಮ್ಯವನ್ನು ತಿರಸ್ಕರಿಸುತ್ತಾರೆ ಎಂದು ವಾದಿಸಿದ್ದರು. 2017ರಲ್ಲಿ ಕರ್ನಾಟಕದಲ್ಲಿ 2018ರ ಚುನಾವಣೆಗಳ ಮುನ್ನಾದಿನದಂದು ಪ್ರತ್ಯೇಕ ಧಾರ್ಮಿಕ ಗುರುತಿನ ಬೇಡಿಕೆಗಳು ಮತ್ತಷ್ಟು ವೇಗವನ್ನು ಪಡೆದುಕೊಂಡವು. ಕಾಂಗ್ರೆಸ್ ಪಕ್ಷವು ಲಿಂಗಾಯತ ಧರ್ಮವನ್ನು ಪ್ರತ್ಯೇಕ ಧರ್ಮವಾಗಿ ಕರೆಯುವ ಕರೆಗಳನ್ನು ಬೆಂಬಲಿಸಿತು. ಆದರೆ ಬಿಜೆಪಿಯು ಲಿಂಗಾಯತರನ್ನು ವೀರಶೈವರು ಮತ್ತು ಹಿಂದೂಗಳು ಎಂದು ಪರಿಗಣಿಸಿತು. 2017ರಲ್ಲಿ ಲಿಂಗಾಯತ ಧರ್ಮವನ್ನು ಹಿಂದೂ ಧರ್ಮವಲ್ಲ ಎಂದು ಬೆಂಬಲಿಸುವ ಹೋರಾಟಗಳು ಪ್ರಾರಂಭಗೊಂಡವು. ಇದರಲ್ಲಿ 2 ಲಕ್ಷಕ್ಕೂ ಅಧಿಕ ಜನರು ಭಾಗವಹಿಸಿದ್ದರು. ಇದರಿಂದಾಗಿ ಲಿಂಗಾಯತರು ಮತ್ತು ವೀರಶೈವ ಸಮುದಾಯಗಳ ಮಧ್ಯೆ ಗೊಂದಲಗಳು ಸೃಷ್ಟಿಯಾದವು ಹಾಗೂ ಲಿಂಗಾಯತರು ಮತ್ತು ವೀರಶೈವರ ಮಧ್ಯೆ ವಿವಿಧ ಅಭಿಪ್ರಾಯಗಳು ಹೊರಹೊಮ್ಮಿದವು. ಇಂಡಿಯಾ ಟುಡೇ ಸುದ್ದಿಪತ್ರಿಕೆಯ ಪ್ರಕಾರ ವೀರಶೈವರು ಎರಡು ಸಮುದಾಯಗಳು ಒಂದೇ ಎಂದು ಅಭಿಪ್ರಾಯಪಟ್ಟರೆ, ಸಾಂಪ್ರದಾಯಿಕ ಲಿಂಗಾಯತರು ತಾವು ಅಂದರೆ ವೀರಶೈವ ಮತ್ತು ಲಿಂಗಾಯತರು ಬೇರೆ ಬೇರೆ ಎಂದು ಹೇಳಿಕೊಳ್ಳುತ್ತಾರೆ. 2018ರಲ್ಲಿ ನಾಗಮೋಹನ್ ದಾಸ್ ಸಮಿತಿಯು ಲಿಂಗಾಯತ ಸಮುದಾಯಕ್ಕೆ ಪ್ರತ್ಯೇಕ ಧರ್ಮದ ಸ್ಥಾನಮಾನವನ್ನು ರೂಪಿಸಲು ಸಲಹೆ ನೀಡಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಕರ್ನಾಟಕ ಸರ್ಕಾರವು ಈ ಪ್ರತ್ಯೇಕ ಧಾರ್ಮಿಕ ಸ್ಥಾನಮಾನವನ್ನು ಅನುಮೋದಿಸಿತು. ಈ ನಿರ್ಧಾರವನ್ನು ವೀರಶೈವರು ಖಂಡಿಸಿದರು. ಆದಾಗ್ಯೂ ಕೂಡ ಈ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳುಹಿಸಲಾಯಿತು. ಆದರೆ ಕೇಂದ್ರ ಸರ್ಕಾರವು ಈ ಪ್ರಸ್ತಾವನೆಯನ್ನು ತಿರಸ್ಕರಿಸಿತು.
ಸ್ನೇಹಿತರೆ, ವೀರಶೈವ ಲಿಂಗಾಯತ ಇತಿಹಾಸವನ್ನು ಸಂಪೂರ್ಣವಾಗಿ ನೋಡಿದಾಗ ನಮಗೆ ತಿಳಿಯುವುದಿಷ್ಟೇ, ಲಿಂಗಾಯತರು ಹಿಂದೂಗಳಲ್ಲ ಎಂದು ಕಡಾಖಂಡಿತವಾಗಿ ಹೇಳಲು ಬರುವುದಿಲ್ಲ. ಏಕೆಂದರೆ ಸಾಕಷ್ಟು ಲಿಂಗಾಯತರು ಶೈವ ಸಂಸ್ಕೃತಿಯನ್ನು ಆಚರಿಸುತ್ತಾರೆ. ಶೈವ ಪಂಥವು ಹಿಂದೂ ಧರ್ಮದ ಒಂದು ಭಾಗವಾಗಿದೆ. ಹಾಗೆಯೇ ಸಂಪ್ರದಾಯಸ್ಥ ಲಿಂಗಾಯತರು ತಮ್ಮ ಪ್ರತ್ಯೇಕ ಧರ್ಮದ ಬೇಡಿಕೆಯನ್ನು ಒಪ್ಪಿಕೊಂಡರೂ ಸಂಪ್ರದಾಯಸ್ಥ ಲಿಂಗಾಯತರ ವರ್ಗೀಕರಣ ಸರ್ಕಾರ ಯಾವ ರೀತಿ ಮಾಡಬಹುದು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇನ್ನು ಲಿಂಗಾಯತ ಪ್ರತ್ಯೇಕ ಧರ್ಮದ ಬೆಂಬಲವನ್ನು ನೋಡುವುದಾದರೆ 2017ರಲ್ಲಿ ಸಿದ್ದರಾಮಯ್ಯ ಸರ್ಕಾರದ ಅವಧಿಯಲ್ಲಿ ಈ ಹೋರಾಟ ವೇಗವನ್ನು ಪಡೆದಿತ್ತು. ಈಗಲೂ ಅವರೇ ಮುಖ್ಯಮಂತ್ರಿಯಾಗಿದ್ದಾರೆ ಹಾಗೂ ಜಾತಿ ಜನಗಣತಿಯನ್ನು ಕೂಡ ಮಾಡುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರು ಇಂತಹ ಪ್ರಸ್ತಾವನೆಯನ್ನು ಒಪ್ಪಿಕೊಳ್ಳುತ್ತಾರಾ ಹಾಗೂ ಅವರು ಒಪ್ಪಿಕೊಂಡರೂ ಕೇಂದ್ರ ಅದನ್ನು ಒಪ್ಪಿಕೊಳ್ಳುತ್ತಾ ಅನ್ನೋದು ಪ್ರಶ್ನೆಯಾಗಿದೆ. ಸ್ನೇಹಿತರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಮುದಾಯ ಏನನ್ನಾದರೂ ಪಡೆಯಬೇಕೆಂದರೆ ಅದು ಹೋರಾಟದ ಮೂಲಕವೇ ಸಾಧ್ಯ. ಆದರೆ ಲಿಂಗಾಯತ ಸಮುದಾಯದಲ್ಲಿ ಹಲವಾರು ಭಿನ್ನಾಭಿಪ್ರಾಯಗಳಿವೆ. ಇಂತಹ ಸಂದರ್ಭದಲ್ಲಿ ಲಿಂಗಾಯತರು ಒಗ್ಗಟ್ಟನ್ನು ಪ್ರದರ್ಶಿಸಬೇಕು. ಇಲ್ಲವಾದಲ್ಲಿ ಸಾಕಷ್ಟು ದಿನಗಳಿಂದ ಹಿಂದುಳಿದ ಲಿಂಗಾಯತರು ತುಳಿತಕ್ಕೊಳಗಾಗಿದ್ದಾರೆ, ಅದು ಮುಂದುವರಿಯುತ್ತದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಹಾಗೂ ಏನಾದರೂ ತಪ್ಪಿದ್ದಲ್ಲಿ ಸರಿಪಡಿಸಿಕೊಳ್ಳಲು ಅವಕಾಶ ಮಾಡಿಕೊಡಿ. ಧನ್ಯವಾದಗಳು.